ಇವತ್ತು ನಾನು ಹಾಕಿರೋ ರಂಗೋಲಿ ಇದು. ಇವತ್ತು ನಾನಿಲ್ಲಿ ಅಮಟೆಕಾಯಿ ಗೊಜ್ಜು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಒಂದು ಮೂರು ಅಮಟೆಕಾಯಿ ಇಟ್ಕೊಂಡಿದ್ದೀನಿ, ತೆಂಗಿನ ತುರಿ, ಜೀರಿಗೆ ಮೆಣಸು, ಕಾಯಿ, ಬೆಳ್ಳುಳ್ಳಿ ಒಂದು ನಾಲ್ಕು ಇಟ್ಕೊಂಡಿದ್ದೀನಿ. ತುಂಬ ಸಿಂಪಲ್ ಅಡುಗೆ ಇದು, ತುಂಬ ಟೇಸ್ಟಾಗಿರುತ್ತೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ಪಾತ್ರೆ ತಗೊಂಡು ಅಮಟೆಕಾಯಿಯನ್ನು ಬೇಯಿಸ್ಕೊಳ್ಬೇಕು. ಒಂದು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳ್ಬೇಕು. ಇದನ್ನು ಒಂಚೂರು ಹೀಗೆ ತಿರುಗಿಸಿ ಹಾಕಿ ಬೇಯಿಸ್ತಾ ಇರಬೇಕು. ಆವಾಗ ಬೇಗ ಬೆಂದ್ಬಿಡುತ್ತೆ. ಹೀಗೆ ಮೆತ್ತಗೆ ಬೇಯಬೇಕು. ಇದನ್ನು ಗಿವ್ಚ್ಕೊಳ್ಬೇಕು, ಹಾಗಾಗಿ ಮೆತ್ತಗೆ ಬೇಯಬೇಕು. ಗೊರಟಿಂದ ಸಿಪ್ಪೆ ಬಿಟ್ಟು ಬರಬೇಕು. ಸಾಕು, ಇದಾಗಿದೆ. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು, ಗಿವ್ಚ್ಕೊಳ್ಬೇಕಲ್ಲ, ಹಾಗಾಗಿ ತಣ್ಣಗಾಗಬೇಕು. ಒಂದು ಬಾಣಲಿ ತಗೊಂಡು ಜೀರಿಗೆ ಮೆಣಸನ್ನು ಒಂಚೂರು ಹುರ್ಕೊಳ್ತೀನಿ, ಅದ್ರ ಘಾಟ್ ಹೋಗಲಿ ಅಂಥೇಳಿ. ಸಾಕು, ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಜೀರಿಗೆ ಮೆಣಸು ಇಲ್ಲದೆ ಇದ್ದರೆ ಹಸಿ ಮೆಣಸನ್ನು ಹೀಗೆ ಎಣ್ಣೆಲಿ ಹುರ್ಕೊಂಡು ಹಾಕ್ಕೊಳ್ಬೋದು, ಅದು ಆಗುತ್ತೆ, ಚೆನ್ನಾಗಾಗುತ್ತೆ. ಇದನ್ನು ಚೆನ್ನಾಗಿ ಗಿವ್ಚ್ಕೊಳ್ಬೇಕು. ಆ ನೀರಿಗೆನೆ ಗಿವ್ಚಿ ಹಾಕ್ಕೊಳ್ಬೇಕು. ಅದಕ್ಕೆ ನಾನು ಕಡಿಮೆ ನೀರು ಇಟ್ಕೊಂಡು ಬೇಯಿಸ್ಕೊಂಡಿದ್ದು. ಗಿವ್ಚಿ ಆಗಿದೆ. ಇದನ್ನೀಗ ರುಬ್ಬಬೇಕು. ಜಾರ್ ತಗೊಂಡು ತೆಂಗಿನ ತುರಿ ಸ್ವಲ್ಪ ಸಾಕು, ಜಾಸ್ತಿ ಬೇಕಾಗಲ್ಲ. ಉಪ್ಪು, ಬೆಳ್ಳುಳ್ಳಿ ಸಿಪ್ಪೆ ತೆಗೆಯೋದು ಬೇಡ, ಹಾಗೆ ಹಾಕ್ಕೊಳ್ತೀನಿ. ಮತ್ತು ಈಗ ಅಮಟೆಕಾಯಿ ಗಿವ್ಚಿದ್ದೀನಲ್ಲ, ಅದನ್ನೆಲ್ಲ ಹಾಕ್ಕೊಳ್ಬೇಕು. ಜೀರಿಗೆ ಮೆಣಸು ಹಾಕ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಇಟ್ಕೊಳ್ತೀನಿ. ರುಬ್ಬುವಾಗ ಅದನ್ನು ಹಾಕ್ಲಿಕ್ಕಾಗುತ್ತೆ, ಉಳಿದಿರೋದೆಲ್ಲ ಬರುತ್ತೆ ಅವಾಗ. ರುಬ್ಲಿಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ಇದೇ ನೀರು ಹಾಕ್ಕೊಳ್ತೀನಿ, ವೇಸ್ಟ್ ಆಗೋದಿಲ್ಲ ಅವಾಗ. ರುಬ್ಬಿ ತರ್ತೀನಿ. ಆಗಿದೆ, ಬೌಲಿಗೆ ಹಾಕ್ಕೊಳ್ತೀನಿ. ತುಂಬ ಟೇಸ್ಟಾಗಿರುತ್ತೆ ಇದು. ಇದು ಅಮಟೆಕಾಯಿ ಸಿಕ್ಕಿದಾಗ ಈ ಥರದೊಂದು ಟ್ರೈ ಮಾಡಿ ನೋಡ್ಬೋದು. ಒಂದು ಸತಿ ಮಾಡಿ ನೋಡಿದ್ರೆ ನೀವು ಪದೇ ಪದೇ ಮಾಡ್ಕೊಳ್ತೀರಿ, ಅಷ್ಟು ಟೇಸ್ಟಾಗಿರುತ್ತೆ.
ಗೊಜ್ಜು ರೆಡಿಯಾಗಿದೆ. ಇದು ನಮ್ಮ ಅತ್ತೆಯವರು ಮಾಡ್ತಿದ್ದಂಥ ಗೊಜ್ಜು. ಅವರನ್ನು ನೋಡಿ ನಾನು ಕಲ್ತ್ಕೊಂಡಿದ್ದೀನಿ. ತುಂಬ ಟೇಸ್ಟಾಗಿರುತ್ತೆ ಇದು. ಹಾಗಾಗಿ ನಾನು ಪದೇ ಪದೇ ಮಾಡ್ತಾ ಇರ್ತೀನಿ. ಅಮಟೆಕಾಯಿ ಸಿಕ್ಕಿದಾಗೆಲ್ಲ ಮಾಡ್ತಾ ಇರ್ತೀನಿ. ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ತೀನಿ. ಒಗ್ಗರಣೆಗೆ ಎಣ್ಣೆ ಇಟ್ಕೊಂಡಿದ್ದೀನಿ. ಸಾಸಿವೆ, ಮೆಣಸು ಹಾಕ್ಕೊಳ್ತೀನಿ. ಬೇಕಿದ್ದರೆ ಬೆಳ್ಳುಳ್ಳಿನೂ ಹಾಕ್ಕೊಳ್ಬೋದು. ನಾನು ಕಡಿಲಿಕ್ಕೆ ಹಾಕಿದ್ದೀನಿ, ಹಾಗಾಗಿ ಒಗ್ಗರಣೆಗೆ ಹಾಕ್ಕೊಳ್ತಾ ಇಲ್ಲ. ಸಾಕು, ಸ್ಟವ್ ಆಫ್ ಮಾಡ್ತೀನಿ. ಹಳೆ ವಿಡಿಯೋಗಳಲ್ಲಿ ನಾನು ಅಮಟೆಕಾಯಿ ಗೊಜ್ಜುಳಿ ಹಾಗೂ ಪಲ್ಯ ಮಾಡೋದನ್ನು ತೋರಿಸಿದ್ದೆ. ಇವತ್ತು ಗೊಜ್ಜು ಮಾಡಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ತುಂಬ ಸಿಂಪಲ್ಲಾಗಿ ಹಾಗೂ ಅಷ್ಟೇ ಟೇಸ್ಟ್ ಆಗಿರುವಂಥ ಅಮಟೆಕಾಯಿ ಗೊಜ್ಜು ಮಾಡಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.